ನಮಸ್ಕಾರ ಸ್ನೇಹಿತರೆ, ನಾನು ಜವಳಿ ವೀರಣ್ಣ, Gemini Coins Collections ನಾಣ್ಯ ಸಂಗ್ರಹಕಾರ. ಆತ್ಮೀಯ ಸ್ನೇಹಿತರೆ, ಹಿಂದಿನ ವಿಡಿಯೋಗಳಲ್ಲಿ ಹತ್ತು ರೂಪಾಯಿ ಸ್ಮರಣಾರ್ಥ ನಾಣ್ಯಗಳ ಹದಿನೇಳು ಮಾಲಿಕೆಯ ನಾಣ್ಯಗಳ ಇತಿಹಾಸವನ್ನು ಸವಿಸ್ತಾರವಾಗಿ ತಿಳಿಸಿದ್ದೇನೆ. ಉಳಿದ ನಾಣ್ಯಗಳ ಮಾಹಿತಿ ಹಾಗೂ ವಿವರಣೆಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಇವತ್ತಿನ ವಿಡಿಯೋ ತುಂಬ ವಿಶೇಷ. ಭಾರತ ಸರ್ಕಾರ ಎರಡು ಸಾವಿರದ ಹತ್ತರಲ್ಲಿ ಸ್ಮರಣಾರ್ಥವಾಗಿ ಬಿಡುಗಡೆ ಮಾಡಿರುವ ಒಂದು ಸಾವಿರ ರೂಪಾಯಿ ನಾಣ್ಯಗಳ ಇತಿಹಾಸವನ್ನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಇದು ತುಂಬ ಅಪರೂಪದ ನಾಣ್ಯ. ಒಂದು ಸಾವಿರ ರೂಪಾಯಿ ಕಾಯಿನ್ಸ್ ಬಂದೇ ಇಲ್ಲ. ಫೇಸ್ಬುಕ್, ವಾಟ್ಸಪ್ನಲ್ಲಿ ಬರುವಂಥ ಒಂದು ಸಾವಿರ ರೂಪಾಯಿ ಕಾಯಿನ್ಸದ ಚಿತ್ರ ಸುಳ್ಳು, ಇದು ಫೇಕ್ ಕಾಯಿನ್ಸ್ ಅಂತ ಎಷ್ಟೋ ಜನ ಹೇಳಿದ್ದುಂಟು. ಆದರೆ ಭಾರತ ಸರ್ಕಾರ ಎರಡು ಸಾವಿರದ ಹತ್ತರಲ್ಲಿ ಒಂದು ಸಾವಿರ ರೂಪಾಯಿ ಸ್ಮರಣಾರ್ಥ ನಾಣ್ಯವನ್ನು ಹೊರಡಿಸಿದ್ದು ತುಂಬ ವಿಶೇಷ. ಇದು ಬೆಳ್ಳಿಯ ನಾಣ್ಯ. ಈ ನಾಣ್ಯವನ್ನು ಸರ್ಕಾರ ಚಲಾವಣೆಗಾಗಿ ಬಿಟ್ಟಿರುವುದಿಲ್ಲ. ಕೇವಲ ಪ್ರೂಫ್ ಸೆಟ್ ಮತ್ತು ಯು ಎನ್ ಸಿ ಸೆಟ್ಗಳಿಗಾಗಿ ಮಾತ್ರ ಬಿಟ್ಟಿದ್ದು, ಈ ನಾಣ್ಯಗಳು ನಾಣ್ಯ ಸಂಗ್ರಹಕಾರರಲ್ಲಿ ಮಾತ್ರ ನೋಡಲು ಸಿಗುತ್ತವೆ. ಅದೇ ರೀತಿ ನನ್ನ Gemini Coins Collections ನಾಣ್ಯ ಸಂಗ್ರಹದಲ್ಲಿ ಇರುವಂಥ ಈ ಒಂದು ಸಾವಿರ ರೂಪಾಯಿ ನಾಣ್ಯವನ್ನು ತಮಗೆ ತೋರಿಸುತ್ತಿದ್ದೇನೆ. ನೀವು ಈ ವಿಡಿಯೋವನ್ನು ಎಲ್ಲೂ ಸ್ಪ್ಲಿಟ್ ಮಾಡದೆ ಕೊನೆಯವರೆಗೂ ನೋಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಕೊಡಿ. ನನ್ನ ಎಲ್ಲ ವಿಡಿಯೋಗಳನ್ನು ನೋಡಿ, ನಾಣ್ಯಗಳ ಇತಿಹಾಸ ತಿಳಿದುಕೊಳ್ಳಿ. ಎರಡು ಸಾವಿರದ ಹತ್ತರಲ್ಲಿ ಹೊರಟ ಒಂದು ಸಾವಿರ ರೂಪಾಯಿ ಸ್ಮರಣಾರ್ಥ ನಾಣ್ಯಗಳು ತಮಿಳುನಾಡು ತಂಜಾವೂರಿನಲ್ಲಿರುವ ಬೃಹದೀಶ್ವರರ ದೇವಸ್ಥಾನ ಸ್ಥಾಪನೆಯಾಗಿ ಒಂದು ವರ್ಷ ಗತಿಸಿದ ಸವಿ ನೆನಪಿಗಾಗಿ ಹೊರಡಿಸಿದ ಬೆಳ್ಳಿಯ ಒಂದು ಸಾವಿರ ರೂಪಾಯಿ ಸ್ಮರಣಾರ್ಥ ನಾಣ್ಯಗಳು. ಈ ನಾಣ್ಯವು ವೃತ್ತಾಕಾರವಾಗಿದ್ದು, ಈ ನಾಣ್ಯದಲ್ಲಿ ಎಂಬತ್ತು ಪರ್ಸೆಂಟ್ ಬೆಳ್ಳಿ ಮತ್ತು ಇಪ್ಪತ್ತು ಪರ್ಸೆಂಟ್ ಕಾಪರ್ ಲೋಹ ಮಿಶ್ರಣವಿರುತ್ತದೆ. ಈ ನಾಣ್ಯದ ತೂಕ ಮೂವತ್ತೈದು ಗ್ರಾಂ ಇದ್ದು ವ್ಯಾಸ ನಲವತ್ತ್ನಾಲ್ಕು ಎಂ ಎಂ ಇರುತ್ತದೆ. ಮುಂಭಾಗ ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಮೇಲ್ಭಾಗ ಸಿಂಹಬೋಧಿಗೆ, ಕೆಳಗೆ ನಾಣ್ಯದ ಬೆಲೆ ಒಂದು ಸಾವಿರ ರೂಪಾಯಿ ಇದ್ದು ಮಧ್ಯದಲ್ಲಿ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ರುಪೇ ಮತ್ತು ಭಾರತ, ಬಲಪರಿಧಿಗೆ ಇಂಗ್ಲೀಷ್ನಲ್ಲಿ ಇಂಡಿಯಾ ಮತ್ತು ರೂಪೀಸ್ ಅಂತ ಇದೆ. ಹಿಂಭಾಗ ನಾಣ್ಯದ ಹಿಂಭಾಗ ಮಧ್ಯದಲ್ಲಿ ತಂಜಾವೂರಿನಲ್ಲಿರುವ ಬೃಹದೀಶ್ವರರ ದೇವಸ್ಥಾನ ಚಿತ್ರವಿದ್ದು ಅದರ ಮುಂದೆ ನಿಂತಿರುವ ದೇವರ ಮೂರ್ತಿ ಇದೆ. ಅದರ ಕೆಳಗೆ ಹಿಂದಿಯಲ್ಲಿ ತಂಜಾವೂರ್ ಮತ್ತು ಇಂಗ್ಲೀಷ್ನಲ್ಲಿ ತಂಜಾವೂರ್ ಅಂತ ಇದ್ದು ಅದರ ಕೆಳಗೆ ವರ್ಷ ಮತ್ತು ಟಂಕಸಾಲೆಯ ಚಿಹ್ನೆ ಇದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ಬೃಹದೀಶ್ವರರ ಮಂದಿರ್ ಕೆ ಏಕ್ ಹಜಾರ್ ವರ್ಷ ಹಾಗೂ ಬಲಪರಿಧಿಗೆ ಇಂಗ್ಲೀಷ್ನಲ್ಲಿ One thousand year of Brihadeeswarar temple ಅಂತ ಆಲೇಖವಿದೆ. ಈ ನಾಣ್ಯಗಳು ಎರಡು ಸಾವಿರದ ಹತ್ತರಲ್ಲಿ ಪ್ರೂಫ್ ಸೆಟ್ ಮತ್ತು ಯು ಎನ್ ಸಿ ಸೆಟ್ಗಳಲ್ಲಿ ಹೊರಟಿದ್ದು, ಇವು ಮುಂಬೈ ಟಂಕಸಾಲೆಯಿಂದ ಮಾತ್ರ ಹೊರಡಿಸಲಾಗಿದೆ. ಹಾಗೂ ಇದರೊಂದಿಗೆ ಬೃಹದೀಶ್ವರರ ದೇವಾಲಯದ ಸವಿ ನೆನಪಿನ ಐದು ರೂಪಾಯಿ ನಾಣ್ಯಗಳನ್ನೂ ಸಹ ಹೊರಡಿಸಲಾಗಿದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಒಂದು ಸಾವಿರ ರೂಪಾಯಿ ಸ್ಮರಣಾರ್ಥ ನಾಣ್ಯಗಳ ಇತಿಹಾಸವನ್ನು ನೋಡಿದ್ರಲ್ಲ, ಮತ್ತೆ ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಇಂತಹ ಅಪರೂಪದ, ನೀವು ನೋಡದೇ ಇರದ ಹಾಗೂ ಚಲಾವಣೆಗೆ ಬಾರದೇ ಇರುವ ಅನೇಕ ನಾಣ್ಯಗಳ ಇತಿಹಾಸವನ್ನು ಹಂತ ಹಂತವಾಗಿ ವಿಡಿಯೋ ಮಾಡಿ ತಿಳಿಸುತ್ತೇನೆ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ನನ್ನ ಹಿಂದಿನ ಹಾಗೂ ಮುಂದಿನ ಎಲ್ಲ ವಿಡಿಯೋಗಳನ್ನು ನೋಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ಇದುವರೆಗೆ ಈ ವಿಡಿಯೋ ನೋಡಿದ ತಮ್ಮೆಲ್ಲರಿಗೂ ಅನಂತ ಧನ್ಯವಾದಗಳು.